ಪ್ರತಿದಿನ ದೇವರ ವಾಕ್ಯ.
ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ 3ನೇ ಅಧ್ಯಾಯ 21ನೇ ವಾಕ್ಯ. ಆತನು ಎಲ್ಲವನ್ನು ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ ದೀನಾವಸ್ಥೆಯುಳ್ಳ ನಮ್ಮ ದೇಹವನ್ನು ರೂಪಾಂತರಪಡಿಸಿ ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡುವನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಎರಡನೆಯ ಬರೋಣದಲ್ಲಿ ನಮ್ಮನ್ನು ಯಾವ ರೀತಿಯಾಗಿ ಸೇರಿಸಿಕೊಳ್ಳುತ್ತಾನೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಆತನು ಎಲ್ಲವನ್ನು ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ ದೀನಾವಸ್ಥೆಯುಳ್ಳ ನಮ್ಮ ದೇಹವನ್ನು ರೂಪಾಂತರಪಡಿಸಿ ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡುವನು ಎಂಬುದಾಗಿ. ಅಂದರೆ ಯೇಸುಕ್ರಿಸ್ತನ ಎರಡನೆಯ ಬರೋಣದಲ್ಲಿ ಆತನು ಎಲ್ಲವನ್ನೂ ಕೂಡ ತನಗೆ ಅಧೀನ ಪಡಿಸಿಕೊಳ್ಳುವಂಥ ಪರಾಕ್ರಮವನ್ನು ತೋರ್ಪಡಿಸುತ್ತಾನೆ. ಆತನಿಗೆ ಅಧೀನವಾಗದೆ ಇರುವಂಥದ್ದು ಯಾವುದೂ ಇರುವುದಿಲ್ಲ. ಆತನ ಯೋಚನೆಗಳು, ಆತನ ಕಾರ್ಯಗಳು ಮಾತ್ರವೇ ಇರುತ್ತದೆ. ಆತನು ರಾಜಾದಿ ರಾಜನಾಗಿ, ಕರ್ತಾದಿ ಕರ್ತನಾಗಿ ಭೂಲೋಕದಲ್ಲಿ 1000 ವರ್ಷಗಳು ಆಳ್ವಿಕೆಯನ್ನು ಮಾಡುತ್ತಾನೆ. ಆ ರೀತಿಯಾಗಿ ಆಳ್ವಿಕೆ ಮಾಡುವಾಗ ಆತನು ತನ್ನ ಜನರನ್ನ ತನ್ನೊಟ್ಟಿಗೆ ಸೇರಿಸಿಕೊಳ್ಳುತ್ತಾನೆ. ಹೇಗೆಂದರೆ, ದೀನಾವಸ್ಥೆಯುಳ್ಳ ನಮ್ಮ ದೇಹವನ್ನು ರೂಪಾಂತರಪಡಿಸಿ ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡುವನು ಎಂಬುದಾಗಿ. ಅಂದರೆ ದೇವರು ನಮ್ಮನ್ನು ರೂಪಾಂತರ ಪಡಿಸಿಯೇ ತನ್ನೊಟ್ಟಿಗೆ ಸೇರಿಸಿಕೊಳ್ಳುವಂಥದ್ದು. ಆದ್ದರಿಂದ ನಮ್ಮ ಜೀವಿತದಲ್ಲಿ ನಾವು ಅದಕ್ಕೋಸ್ಕರ ಸಿದ್ಧವಾಗುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ನೋಡುವಾಗ ಎಲ್ಲವನ್ನೂ ಕೂಡ ಅಧೀನ ಪಡಿಸಿಕೊಳ್ಳುವುದಕ್ಕೆ ಬರುತ್ತಿರುವಂಥ ಕರ್ತನಿಗೆ ನಮ್ಮನ್ನು ನಾವು ಅಧೀನ ಪಡಿಸಿಕೊಳ್ಳದೆ ಹೋದರೆ, ನಮ್ಮನ್ನು ಸಮರ್ಪಿಸದೆ ಹೋದರೆ ಆತನ ಬರಣದಲ್ಲಿ ನಾವು ಹೇಗೆ ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ? ಹೇಗೆ ಆತನ ದೇಹದಂತೆ ನಮ್ಮ ದೇಹವು ರೂಪಾಂತರಗೊಳ್ಳುವುದಕ್ಕೆ ಸಾಧ್ಯ? ಆದ್ದರಿಂದ ನಮ್ಮ ಜೀವಿತವನ್ನು, ನಮ್ಮ ಪ್ರತಿಯೊಂದು ಕಾರ್ಯಗಳನ್ನು ಕೂಡ ದೇವರಿಗೆ ಅಧೀನಪಡಿಸಿ ಆತನು ಉಂಟು ಮಾಡಲು ಬಯಸುವಂಥ ಬದಲಾವಣೆಗಳನ್ನು ಜೀವಿತದಲ್ಲಿ ಹೊಂದಿ ರೂಪಾಂತರಗೊಳ್ಳುತ್ತಾ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅದಕ್ಕೋಸ್ಕರವೇ ದೇವರು ತನ್ನ ಆತ್ಮನನ್ನ ನಮಗೆ ಅನುಗ್ರಹಿಸಿರುವಂಥದ್ದು. ಪವಿತ್ರಾತ್ಮನ ಆಲೋಚನೆಗಳನ್ನು ಹೊಂದಿ ಆತನ ನಡೆಸುವಿಕೆಯ ಮೇರೆಗೆ ನಮ್ಮ ಜೀವಿತಗಳನ್ನು ಬದಲಾಯಿಸಿಕೊಳ್ಳುವಂಥದ್ದು ಬಹಳ ಅವಶ್ಯವಾಗಿದೆ. ಹಾಗೆ ದೇವರ ವಾಕ್ಯಗಳನ್ನು ಓದಿ ಅದನ್ನು ಧ್ಯಾನಿಸಿ ಅದಕ್ಕನುಗುಣವಾಗಿ ಬಿಡಬೇಕಾದನ್ನು ಬಿಟ್ಟು ಹೊಂದಬೇಕಾದನ್ನು ಹೊಂದುವುದಕ್ಕೆ ಪ್ರಯಾಸ ಪಡುವುದಾದರೆ ನಿಶ್ಚಯವಾಗಿ ನಮ್ಮ ಜೀವಿತಗಳು ರೂಪಾಂತರಗೊಳ್ಳುತ್ತದೆ. ಕರ್ತನೊಟ್ಟಿಗೆ ಯುಗ ಯುಗಾಂತರಗಳಲ್ಲಿಯೂ ಬಾಳುವಂಥ ಸೌಭಾಗ್ಯವನ್ನು ಹೊಂದಿಕೊಳ್ಳುತ್ತದೆ. ಆದ್ದರಿಂದ ಅಧೀನ ಪಡಿಸಿಕೊಳ್ಳುವಂಥ ದೇವರು ಎರಡನೇ ಬಾರಿ ಪ್ರತ್ಯಕ್ಷವಾಗಲಿದ್ದಾನೆ. ಆತನಿಗೆ ಅಧೀನವಾಗುವಂಥವರು ಆತನ ರಾಜ್ಯದಲ್ಲಿ ಪಾಲುಗಾರಿಕೆಯನ್ನು ಹೊಂದುತ್ತಾರೆ. ಅಧೀನವಾಗದವರು ತಳ್ಳಲ್ಪಡುತ್ತಾರೆ, ಸೈತಾನೊಂದಿಗೆ ನಾಶವಾಗುತ್ತಾರೆ ಎಂಬುದನ್ನು ತಿಳಿದು ನಮ್ಮ ಜೀವಿತಗಳನ್ನು ದೇವರು ರೂಪಾಂತರ ಪಡಿಸಬೇಕೆಂಬುದಾಗಿ ಬಯಸುವಾಗ ಎರಡನೆಯ ಬರೋಣದಲ್ಲಿ ಉಂಟಾಗುವಂಥ ರೂಪಾಂತರಕ್ಕೋಸ್ಕರ ಈಗ ಪವಿತ್ರಾತ್ಮನಿಂದ ದೇವರ ವಾಕ್ಯಗಳಿಂದ ಉಂಟಾಗುವಂಥ ರೂಪಾಂತರವನ್ನು ನಮ್ಮ ಜೀವಿತಗಳಲ್ಲಿ ಉಂಟು ಮಾಡಿಕೊಂಡು ದೇವರ ಚಿತ್ತಕ್ಕೆ ಸಮರ್ಪಿಸಿ ಪೂರ್ಣ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಎಲ್ಲವನ್ನು ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ ದೀನಾವಸ್ಥೆಯೊಳ ನಮ್ಮ ದೇಹವನ್ನು ರೂಪಾಂತರಪಡಿಸಿ ಪ್ರಭಾವವುಳ್ಳಪ್ಪ ನಿನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡುವಂಥ ದೇವರು. ಅದಕ್ಕೆ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ, ನಿನ್ನ ಅಧೀನಕ್ಕೆ ನಮ್ಮನ್ನು ಒಪ್ಪಿಸಿ ಕೊಡ್ತಾ ಇದ್ದೇವೆ ಕರ್ತನೆ. ನಿನ್ನ ಚಿತ್ತವೇ ನಮ್ಮ ಜೀವಿತದಲ್ಲಿ ನೆರವೇರಲಿ, ನಿನ್ನ ಆಗ್ರಹಗಳು ಪರಿಪೂರ್ಣಗೊಳ್ಳಲಿ ಕರ್ತನೆ. ಅಪ್ಪ, ಪವಿತ್ರಾತ್ಮನಿಗೆ ನಮ್ಮನ್ನು ಸಮರ್ಪಿಸಿ ನಿನ್ನ ವಾಕ್ಯಾನುಸಾರವಾಗಿ ನಮ್ಮ ಸ್ವಭಾವಗಳಲ್ಲಿ, ವರ್ತನೆಗಳಲ್ಲಿ, ಎಲ್ಲದರಲ್ಲಿ ಕೂಡ ಬದಲಾವಣೆಗಳು ಬರುವುದಕ್ಕಾಗಿ ನಮ್ಮನ್ನ ಅಪ್ಪ ನಿನ್ನ ಕರಗಳಲ್ಲಿ ಕೊಡ್ತಾ ಇದ್ದೇವೆ. ನೀನು ರೂಪಿಸು ಕರ್ತನೆ. ಯೇಸುವೆ, ನಿನ್ನ ಬರೋಣಕ್ಕಾಗಿ ಅಪ್ಪ ನಾವು ನಿರೀಕ್ಷೆಯಿಂದ ಕಾದುಕೊಂಡಿದ್ದು ಅದಕ್ಕೋಸ್ಕರ ಸಿದ್ಧವಾಗುವಂತೆ ಈ ದಿವಸಗಳಲ್ಲಿ ಒಬ್ಬೊಬ್ಬರಿಗೂ ಸಹಾಯ ಮಾಡು, ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ಲೋಕದ ಕಾರ್ಯಗಳು, ಲೋಕದ ವ್ಯಾಮೋಹಗಳು, ಲೋಕದ ಯಾವುದೇ ಕ್ರಿಯೆಗಳು, ಸೈತಾನ ಕುತಂತ್ರಗಳು ನಿನ್ನ ಮಕ್ಕಳನ್ನ ಕುಂದಿಸದೇ ಇರಲಿ, ನಿನ್ನಿಂದ ಅಗಲಿಸದೇ ಇರಲಿ ಕರ್ತನೆ. ಕೃಪೆ ಮೇಲೆ ಕೃಪೆಯನ್ನು ಅನುಗ್ರಹಿಸಪ್ಪ, ನಿನ್ನ ಸಹಾಯವನ್ನು ಅನುಗ್ರಹಿಸು ಕರ್ತನೆ, ಪ್ರೋತ್ಸಾಹ ಪಡಿಸಪ್ಪ, ನಿನ್ನಲ್ಲಿ ಬಲಪಡಿಸು ಕರ್ತನೆ. ನಿನ್ನಲ್ಲಿ ಅಪ್ಪ ಸ್ತೋತ್ರಾಜ ನೆಲೆಗೊಂಡು ಫಲ ಕೊಡುವಂತೆ, ನಂಬಿಗಸ್ತರಾಗಿ ಕೊನೆಯವರೆಗೂ ಜೀವಿಸುವಂತೆ ನೀನು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.